Kolar ಜಿಲ್ಲೆ ಮುಳಬಾಗಿಲು ತಾಲೂಕಿನಲ್ಲಿ ಇಂದು ಮುಳಬಾಗಿಲು ನಗರದಲ್ಲಿ ಸುಮಾರು 10 ದಿನಗಳಿಂದ ಹೆಲ್ಮೆಟ್ ಜಾಗೃತಿ ನಡೆಯುತ್ತಿದ್ದು, ಹೆಲ್ಮೆಟ್ ಧರಿಸುವಂತೆ ಪೊಲೀಸರು ಜಾಗೃತಿ ಮೂಡಿಸಿದ್ರು. ಜನರು ಮಾತ್ರ ಹೆಲ್ಮೆಟ್ ಧರಿಸದೆ ಬೇಜವಾಬ್ದಾರಿತನವನ್ನ ತೋರಿದ್ದಾರೆ. ಹಾಗಾಗಿ ಇಂದು ಹೆಲ್ಮೆಟ್ ಧರಿಸದ ಸವಾರರಿಗೆ ದಂಡ ವಿಧಿಸಲಾಗಿದೆ. ಬಳಿಕ ಡಿವೈಎಸ್ಪಿ ಮನೀಷಾ ಹಾಗೂ ಜಿಲ್ಲಾಧಿಕಾರಿ ಐಪಿಎಸ್ ನಿಖಿಲ್ ದಂಡ ವಿಧಿಸಿ ಸಾರ್ವಜನಿಕರಿಗೆ ತಿಳಿ ಹೇಳಿದ್ರು. ವರದಿ Mukhtiyar R, AB news Kannada, Mulbagal.
ಏನು ಸಾಹೇಬ್ರೆ, ಯಾರಾದರೂ ಸಿಗ್ತಾ ಇದ್ದಾರಾ?
Fine, helmet fine, triple riding.
Okay, ಇನ್ನು ಜನರಿಗೆ
2 ತಿಂಗಳ ಮುಂಚೆನೇ ಅನೌನ್ಸ್ ಮಾಡಿದ್ದೀವಿ.
Okay okay sir.
Free helmet ಸಮೇತ ಕೊಟ್ಟಿದ್ದೀವಿ. ಇದೇ ಫೀಲ್ಡಲ್ಲಿ ಫ್ರೀ ಕೊಟ್ಟಿದ್ದಾರೆ.
ಹೌದೌದು, ಕೊಟ್ಟಿದ್ರು. ಬಟ್ ಇನ್ನೂ ಜನರಿಗೆ ಅಷ್ಟು ಜ್ಞಾನ ಬಂದಿಲ್ಲ ಅನ್ಸುತ್ತೆ.
ಅಂತ ಬರ್ಕೊಂಡು.